ಏನೋ ನಿಮ್ ಜವಾಬ್ದಾರಿ ಅಂತ ಜೋಶಿ ಅವ್ರು ಹೇಳ್ತಾರೆ. ನಿಮ್ ಮುಖ್ಯಮಂತ್ರಿನೇ ಬರ್ದಿದಾರಲ್ಲ ಮಹಾರಾಷ್ಟ್ರದಲ್ಲಿ, ಅದಕ್ಕೇನು ಉತ್ತರ ಇದೆ ಅವರಿಗೆ? ಒಟ್ಟಾರೆ ಇವರು ಬರೇ ನಮ್ಮ ಮೇಲೆ ಗೂಬೆ ಕೂಡ್ಸ್ಲಿಕ್ಕೆ ಮಾಡ್ತಾ ಇರೋದು ಹೊರತು ಅವರು ಏನು ಜವಾಬ್ದಾರಿ ಮಾಡ್ತಾ ಇಲ್ಲ. ಬರೇ ಬೇರೆಯವ್ರ ಕಡೆಯಿಂದ ಆಗ್ಬೇಕು, ರಾಜ್ಯ ಸರ್ಕಾರದಿಂದ ಆಗ್ಬೇಕು ಅಂತ. ಮೊದಲನೇದಾಗಿ ನಮ್ಮ ಏನು ನಮ್ಮ ರಾಜ್ಯಕ್ಕೆ ಬರ್ಬೇಕಾಗಿರುವ ಪಾಲು ತೆರಿಗೆನಲ್ಲಿ ಅದು ಬರ್ತಾ ಇಲ್ಲ. ಅದೆಲ್ಲ ಬಂದ್ರೆ ನಾವೆಲ್ಲಾನು ಮಾಡ್ಬೋದು. ಇವತ್ತು ಬಿ ಬಿಹಾರ್ ನೋಡಿ ಮುನ್ನೂರ ಮೂವತ್ಮೂರು ರೂಪಾಯಿ ಹೋಗ್ತಾ ಇದೆ, ಮಧ್ಯಪ್ರದೇಶಿಗೆ ಸುಮಾರು ಮುನ್ನೂರು ರೂಪಾಯಿ ಹೋಗ್ತಾ ಇದೆ, ಯು ಪಿಗೆ ಸುಮಾರು ಎರಡ್ನೂರ ತೊಂಬತ್ತು ರೂಪಾಯಿ ಹೋಗ್ತಾ ಇದೆ. ನಮ್ಗೆ ಎಷ್ಟು ಬರ್ತಾ ಇರೋದು? ಹದಿಮೂರು ರೂಪಾಯಿ. ಪ್ರತಿ ನೂರು ರೂಪಾಯಿಗೆ ನಾವೇನ್ ತೆರಿಗೆ ಕಟ್ತಾ ಇದೀವಿ, ಹೇಗ್ ಮಾಡಕ್ಕಾಗ್ತದೆ? ನಮ್ದು ಒಂದು
ಸರ್, ಈಗ ಕಬ್ಬಿನ ವಿಷಯದಲ್ಲಿ ರಾಜ್ಯ ಸರ್ಕಾರ ಮೂರ್ ಸಾವಿರದ ಮುನ್ನೂರು ಫಿಕ್ಸ್ ಮಾಡಿದೆ. ಬಟ್ ಕಲಬುರಗಿ ರೈತರಿಗೆ ಮೂರ್ ಸಾವಿರದ ಮುನ್ನೂರು ಸರ್ಕಾರ ಅಲ್ಲ, ರಿಕವರಿ ಬಿಟ್ಟು ಮುಧೋಳು, ಬಾಗಲಕೋಟೆ ಎಲ್ಲಾ ಶುಗರ್ ಫ್ಯಾಕ್ಟರಿಯವರು
ನಾನು ಬೇಸ್ಡ್ ಆನ್ ರಿಕವರಿ ಇದೆ ಅಲ್ಲ ಸರ್ ಅದು.
Near district two thousand eight hundred to two thousand nine.
ಮೂರ್ ಸಾವಿರದ ಮುನ್ನೂರು ಒಪ್ಪಿದ್ದಾರೆ. ಇಲ್ಲಿಯವ್ರಿಗೆ ಏನ್ ಸಮಸ್ಯೆ ಅದು? ಈಗ already Afzalpur sugar factory K P R ಅಂತ ಹೇಳಿ ಅವ್ರು ಮೂರ್ ಸಾವಿರದ
Bhima belt, Krishna belt, there is a difference.
ಇಲ್ಲ ಇಲ್ಲ ನೋಡಿ ಏನಾಗ್ತದೆ ಏನಾಗ್ತದೆ ಹೌದಾ ನೀವು ನೀವು ಹೇಳ್ದಂಗೆ ಸಿ ಒಂದನೇದು depends on number of factories, ಅವ್ರದ್ದು ಏನೋ ಕೆಪಾಸಿಟಿ, ಮತ್ತೆ ನಮ್ಮ ನಾವು ಬೆಳಗಾವಿನಲ್ಲಿ ಏನಾಗ್ತದೆ ಅಲ್ಲಿ ಮಹಾರಾಷ್ಟ್ರ ಫ್ಯಾಕ್ಟ್ರೀಸಿಗೂ ಅನ್ಕೂ ಹತ್ರ ಆಗ್ತದೆ.
ಮುನ್ನೂರ ನಲವತ್ತು ರೂಪಾಯಿಗೆ ಒಪ್ಪಿದ್ರು ಅವರು. ಅವ್ರು ಅಲ್ಲಿ ಹೋರಾಟ
ಅವ್ರದ್ದು ಮಾರ್ಕೆಟ್ಗೆ ನಮ್ಮ ಮಾರ್ಕೆಟಿಗೆ ಕಂಪೇರ್ ಮಾಡ್ಲಿಕ್ಕೆ ಆಗಲ್ಲ. ಆಮೇಲೆ ಇನ್ ಇನ್ಫ್ಯಾಕ್ಟ್ ನೀವು ಮಹಾರಾಷ್ಟ್ರ ಕೆಲವು ಭಾಗದಲ್ಲಿ ಅವರು ಏನು ನಾವು ಭೌಗೋಳಿಕವಾಗಿ ನೋಡಕ್ ಹೋದ್ರೆ ಅಲ್ಲಿ ಅವ್ರಿಗೆ recovery up to fourteen percent to sixteen percent ಹೋಗ್ತದೆ. ನಮ್ಮಲ್ಲಿ ಅಂತ ವಾತಾವರಣ ಇಲ್ಲ ಇಲ್ಲಿ. ಇಲ್ಲಿ ಲೋಯೆಸ್ಟ್ ಇರೋದು ನಮ್ಮಲ್ಲೇ ಹನ್ನೊಂದು percent. So based on that only we have to do, we cannot do for everything. ಇಲ್ಲ ಅವರು ನಡೆಸ್ಬೇಕಲ್ಲ ಫ್ಯಾಕ್ಟ್ರಿಗಳು. ಈಗ ರೈತರಿಗೆ ಈಗ ರೈತರ ಬೆಳೆ ತಗೊಳೋರು ಯಾರು? ಇವರೇ. ಸೊ ನಾವು ಬಂದು ಹೆಲ್ತಿ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ಲಿಕ್ಕೆ ನಾವು ಮಾಡ್ತಾ ಇರೋದು ಇದು.
ಸರಿ, ಬಾರ್ಡರ್ ಏರಿಯಾದಲ್ಲಿರೋ ಫ್ಯಾಕ್ಟ್ರಿಗಳು ನಿಮ್ಮ ಕರ್ನಾಟಕ ರೇಟಿಗೆ ಕೊಡ್ತಾ ಇದಾರೆ, ಮೂರ್ ಸಾವಿರದ ಮೂರ್ ಸಾವಿರದ ಮುನ್ನೂರಿಗೆ ಕೊಡ್ತಾ ಇದಾರೆ.
ಯಾವುದು ಸರ್? ಯಾವ ಫ್ಯಾಕ್ಟ್ರಿಗಳು?
ಅಫಜಲ್ಪುರ್, ಸೋಲಾಪುರದಲ್ಲಿ ಐದು ಫ್ಯಾಕ್ಟ್ರಿಗಳಿವೆ, ಅವ್ರು ಮೂರ್ ಸಾವಿರದ ಮುನ್ನೂರು ಒಪ್ಪಿದ್ದಾರೆ. ಅಲ್ಲಿ ಬಾರ್ಡರ್ ಏರಿಯಾದೆಲ್ಲ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅವರೇ ಸರ್ ಕೊಡೋದು, ಬಟ್ ಪೇಮೆಂಟ್ ಒಂದ್ ತಿಂಗಳ ಒಂದ್ ತಿಂಗಳ ಏನು
ಇಲ್ಲಿ ಬಟ್ ಟ್ರಾನ್ಸ್ಪೋರ್ಟೇಷನ್ ಯಾರು ಕೊಡ್ತಾರೆ ಅದಕ್ಕೆ? ಇಲ್ಲಿಂದ ಇಲ್ಲ ಇಲ್ಲ ಅವ್ರು ಕೊಡಕ್ ರೆಡಿ ಇಲ್ಲ. ನಾನು ತಿಳ್ಕೊಂಡೆ ಅದು, they are not ready to give transportation.
sir, K P R ಬಹಿರಂಗವಾಗಿ ಹೇಳಿದ್ರು ಸರ್, ಅವರೇ ಒಪ್ಕೊಂಡ್ರು.
Recovery is only this.
ಇಲ್ಲ, ಸರ್ಕಾರದ ರೇಟ್ ನೀವು ಕೊಡ್ಸೋದು ಇಲ್ಲಿ ನಮ್ಮ ಜಿಲ್ಲೆ ಮುನ್ನೂರು ರೂಪಾಯಿ ಕಡಿಮೆ ಆಗುತ್ತೆ
ಯಾವುದು?
ಅವರು ರೇಣುಕಾದವ್ರು ಒಬ್ಬರೇ ಒಪ್ಪಿ ಒಪ್ಪಿಲ್ಲ ಸರ್,
ಅಂದ್ರೆ it's very.
Bidar two thousand nine hundred.
ಇಲ್ಲ, ಈಗ ನಿನ್ನೆ ಎಲ್ಲರೂ ಹಿಂಬರ ಕೊಟ್ಟಿದೆ. ಈಗ ನೋಡಿ, ಉಗಾರ್ದ recovery is eight point eight, Siddhasiri is nine point six.
Sir, ಅವ್ರು ಏನಿಲ್ಲ ಸರ್, ರೈತರಲ್ಲಿ ತಕರಾರಿದೆ, ಅವರು ಸುಳ್ಳು ಹೇಳ್ತಾ ಇದ್ದಾರೆ ರಿಕವರಿಯಲ್ಲಿ ಅಂತೇಳಿ.
ಇಲ್ಲ, ಈ
ಜಿಲ್ಲಾಡಳಿತ ಏನಾದ್ರು ಮಾಡಿದೆ
Enable.
ಈಗ ನೋಡಿ, what ever it is, ಅವ್ರು ಸುಳ್ಳು ಹೇಳ್ತಾ ಇದ್ರೆ ಇದು ಮಾಡ್ತಾ ಇದ್ರೆ ವೈಜ್ಞಾನಿಕವಾಗಿ ಅದು ಪರಿಶೀಲನೆ ನಾವು ಮಾಡ್ಬೋದು.
ರಿಕವರಿ?
ಆದ್ರೆ ಇವಾಗ ಈಗ ಅದನ್ನ ನಾನು ಆಗ್ಲೇ ಸಲಹೆ ಕೊಟ್ಟಿದ್ದೀನಿ ಅದು.
ಅದು ಆಗ್ಲಿ, ಮಾಡ್ಬೇಕಾಗ್ಲಿ.
ಬಟ್ ಅದು ಇವಾಗ ತತ್ಕ್ಷಣ ಮಾಡ್ಬೇಕು ಅಂದ್ರೆ ಆಗೋದಿಲ್ಲ ಅದು. ಅದೇನಿದ್ರು ನಾವು ಮುಂದಿನ ಸರಿನೇ ನಾವು ನೋಡ್ಬೇಕಾಗ್ತದೆ ಹೊರತು ಇವಾಗಂತೂ ಇಲ್ಲ ಇಲ್ಲ.
ರಿಕವರಿ ಮತ್ತು ರೇಟು, ರಿಕವರಿ ಮತ್ತು ಎರಡರಲ್ಲಿನೂ ತಕರಾರು.
ಸರ್, ಅದು ಇರ್ಬೋದು, ಎನ್ ಎ ಬಿ ಅಲ್ಲಿ ಇರ್ಬೋದು, ಆಕ್ಟ್ ಪ್ರಕಾರ ಅವರೆಲ್ಲ ಏನ್ ಸರ್ಟಿಫಿಕೇಶನ್ ಮಾಡ್ತಾ ಇದ್ರೆ ಅದನ್ನು ಬೋಗಸ್ ಅಂತಾನೆ ರೈತರು ಹೇಳ್ತಾರೆ. ಅದು ಅದಕ್ಕೆ ಆ, ತೂಕದಲ್ಲಿ ಹೆಚ್ಚ ಕಮ್ಮಿ ವೇ ಬ್ರಿಡ್ಜ್ ಮಾಡಬೇಕು ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಸೊ ಅವೆಲ್ಲಾನು ಕೂಡ ಈ ಸರಿ ಇಂಪ್ಲಿಮೆಂಟ್ ಮಾಡಬೇಕು ಅಂತಾನೆ ನಾನು ಕೂಡ ನನ್ನ ಬರ್ದಿರೋದಲ್ಲ, ತಾವು ಓದಿರ್ಬೋದು ನನ್ನ ಮನವಿ. ಏಳು ಏಳುವರೆ ತಾಸು ಕುಂತೀವಿ ಸರ್. ಸಿ ಎಂ ಅವ್ರು ಇರ್ಬೋದು, ನಾವಿರ್ಬೋದು, ಎಲ್ಲರೂ ಈ ನಮ್ಮ ರೈತರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ರಾಜ್ಯ ಸರ್ಕಾರ ಇತಿಮಿತಿನಲ್ಲಿ ಏನಾಗುತ್ತೆ ಅದು ಮಾಡ್ಲಿಕ್ಕೆ ನಾವು ಪ್ರಯತ್ನ ನಾವು ಮಾಡಿದೀವಿ. ಏಳುವರೆ ಎಂಟು ತಾಸು ಫಸ್ಟ್ ಫ್ಯಾಕ್ಟ್ರಿ ಮಾಲಕರಿಗೆ ಮಾತಾಡಿದ್ವಿ, ಅದಾದ್ಮೇಲೆ ರೈತರಿಗೆ ಮಾತಾಡಿದ್ವಿ, ಅದಾದ್ಮೇಲೆ ಒಂದು ಬಣ ಬಂದಿಲ್ಲ, ಅದಾದ್ಮೇಲೆ ಅವರಿಗೂ ಕೂಡ ಮಾತಾಡಿದ್ವಿ, ಮತ್ತೆ ಫ್ಯಾಕ್ಟ್ರಿ ಮಾಲಕರಿಗೆ ಮಾತಾಡಿದ್ವಿ, ಅದಾದ್ಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕರ್ಸಿ ಮಾತಾಡಿದ್ವಿ. ಒಂದು ಪ್ರಾಮಾಣಿಕ ಪ್ರಯತ್ನ ಸರ್ಕಾರದಿಂದ ಆಗಿದೆ.
ಅಲ್ಲ, ರೈತರು ರೊಚ್ಚಿಗೀಳೋ ತನಕ ಸರ್ಕಾರ ಎಚ್ಚೆತ್ತಿಲ್ಲ.
ನೋ ನೋ ರೊಚ್ಚಿಗೆ ಹೇಳಕ್ಕಲ್ಲ. ಸಿ, ಇವೆಲ್ಲ ಲೋಕಲ್ ಅಲ್ಲೇ ಡಿಸೈಡ್ ಮಾಡ್ತಾ ಇರ್ತಾರಲ್ಲ ಸರ್.
ಹೊರಗೆ ಮಾಡ್ಬಿಟ್ಟು
ಈಗ ಅಲ್ಲಿ ಮಾಡ್ತಾ ಇದ್ರಲ್ಲ ಅಲ್ಲೇ. ಈಗ ಈ- ಈ- ಇಲ್ಲೇ ನಾವು two thousand seven hundred two thousand eight hundred ಒಪ್ಸಿದ್ರಲ್ಲ sir ನಾವೇ.
ಬಾಗಲಕೋಟ್ ಬಾಗಲಕೋಟೆಯಲ್ಲಿ.
ನೋಡಿ, ಅಲ್ಲಿ ಏನಾಗಿದೆ ನನಗೆ ಅಲ್ಲಿ ಲೋಕಲ್ ಅಲ್ಲಿ ನನಗೆ ಅಷ್ಟು ಮಾಹಿತಿ ಇಲ್ಲ.
ಸರ್, ಅಲ್ಲಿ ಬೇಡ ಸರ್,
ಹ್ಮ್
Gulbarga two thousand eight hundred rupees ತಗೊಳ್ಳಿ.
sir ಇಲ್ಲಿದೆ ಸರ್, ಇಲ್ಲಿದೆ. ಕೆ ಪಿ ಆರ್ ಅಫ್ಜಲ್ಪುರದಲ್ಲಿ ಮೂರ್ ಸಾವಿರ ಒಂದೂರ ಅರವತ್ತು ಕೊಡ್ಲಿಕ್ಕೆ ಆಲ್ರೆಡಿ ಪಬ್ಲಿಕ್ಲಿ ಡಿಸೈಡ್ ಮಾಡಿದಾರೆ ಮತ್ತು ರೈತರು
In in writing
ಎಲ್
ಹೋರಾಟ
ಕೊಟ್ಟಂಗೆ.
ನೋಡಿ, ಅವ್ರೇನ್ ಮಾಡಿದ್ರು ಅನ್ಸುತ್ತೆ ನನ್ ನನ್ ಮಾಹಿತಿ.
ಇದೆ ಸರ್. ಈಗ ಅದೇ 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 ಲೆವೆಲ್ ಬೇರೆಯವ್ರು ಒಪ್ಲಿ ಸರ್, ಅದು ಒಪ್ಲಿ ಸರ್.
ಇಲ್ಲ ಇಲ್ಲ, ಈಗ ಅಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದಾರೆ ಅಂದ್ಬಿಟ್ಟು ಯಾರೋ ಒಬ್ರು ಹೇಳಿದಾರಂತ ಸುದ್ದಿ ಇದೆ ಹೊರತು ನಮಗೆ ಯಾವುದೇ ಲಿಖಿತ ಲಿಖಿತ
ಅವರು ಅವರು ಮೂರ್ ಸಾವಿರ ಅವರು.
ಅಧಿಕೃತ.
ಮೂಲಕ ಅಧಿಕೃತವಾಗಿ ನಮ್ಗೆ ಯಾವುದೇ ಅವರು ನಮ್ಗೆ ಕಮ್ಯುನಿಕೇಶನ್ ಮಾಡಿಲ್ಲ.
ಅಂದ್ರೆ Gulbarga sugar factory three thousand ಈಗ ಐವತ್ತು ಐವತ್ತು ರೂಪಾಯಿ ಸರ್ಕಾರದ್ದು, ಎರಡು ಸಾವಿರದ ಒಂಬೈನೂರ ಅರವತ್ತು ಅವರು.
ಯಾಕಂದ್ರೆ as of now yes, three thousand yes yes hmm all six factories ಇದೆ ನೋಡಿ ನಿಮ್ಮ K P R, N S L, Renuka ಮತ್ತೆ Ugar, Siddhasiri.
Four Greens, ಹಾಂ sir, six factories. Four Green in Yadgir also same rate to Gulbarga.
Core Green in Yadgir also same rate. Okay sir.